ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯದಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದ, ಈಗಲೂ ಸದ್ದು ಮಾಡುತ್ತಿರುವ ಪ್ರಕರಣ ಅಂದ್ರೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣ. ಯಾವುದೇ ಪ್ರಕರಣವೂ ಕೂಡ ನಮ್ಮ ರಾಜ್ಯದಲ್ಲಿ ಸುದೀರ್ಘ ಅವಧಿಯವರೆಗೆ ಹೆಚ್ಚು ಕಡಿಮೆ 10ರಿಂದ 12 ವರ್ಷಗಳ ಕಾಲ ಚರ್ಚೆಯಲ್ಲಿ ಇದ್ದಿದ್ದು ಇಲ್ಲವೇ ಇಲ್ಲ. ಆದರೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಈ ಕ್ಷಣಕ್ಕೂ ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಲ್ಲಿದೆ. ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಕ್ಷಣಕ್ಕೂ ಕೂಡ ಕಾನೂನು ಹೋರಾಟ ಮುಂದುವರಿತಾ ಇದೆ. ಪ್ರಕರಣ ಎಲ್ಲಿವರೆಗೆ ಬಂತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲಿ ಒಂದಷ್ಟು ಕಾನೂನು ಪ್ರಕ್ರಿಯೆ ನಡೀತಾ ಇದೆ. ಮರು ತನಿಖೆಗೆ ಆದೇಶವನ್ನ ಹೊರಡಿಸಿದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅತಿ ದೊಡ್ಡ ಬೆಳವಣಿಗೆ ಆದಂತಾಗತ್ತೆ. ಸೌಜನ್ಯ ಸಾವಿಗೆ ಒಂದು ಹಂತಕ್ಕೆ ನ್ಯಾಯ ಸಿಕ್ಕಂತಾಗತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸೌಜನ್ಯ ಪರ ಹೋರಾಟಗಾರರು ಸಾಕಷ್ಟು ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಕಾನೂನು ಹೋರಾಟಗಳೆಲ್ಲವೂ ಕೂಡ ಮುಂದುವರಿತಾ ಇದೆ. ಇದರ ನಡುವೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಸ್ಫೋಟಕ ಬೆಳವಣಿಗೆ ಆಗಿದೆ, ಅಥವಾ ಸ್ಫೋಟಕ ಟ್ವಿಸ್ಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಈ ಸೌಜನ್ಯ ಪ್ರಕರಣದ ಜೊತೆ ಜೊತೆಗೆ ಸದ್ದು ಮಾಡಿದಂತ ಮತ್ತೊಂದು ಪ್ರಕರಣ ಅಂದ್ರೆ, ಸೌಜನ್ಯ ಭೀಕರವಾಗಿ ಸಾವನ್ನಪ್ಪೋಕು ಮುನ್ನ ಹೆಚ್ಚು ಕಡಿಮೆ 20 ದಿನಗಳ ಹಿಂದೆ ಅದೇ ಧರ್ಮಸ್ಥಳದ ಪುರ್ಜೆಬೈಲು ಎನ್ನುವಂಥಲ್ಲಿ ಮಾವುತ ನಾರಾಯಣ ಹಾಗೆ ನಾರಾಯಣ ಸಹೋದರಿಯಾಗಿರುವಂತ ಯಮುನಾ ಭೀಕರವಾದಂತ ಕೊಲೆ ಆಗಿರುತ್ತೆ. ಆ ಪ್ರಕರಣವೂ ಕೂಡ ಸೌಜನ್ಯ ಪ್ರಕರಣದ ಸಂದರ್ಭದಲ್ಲಿ ಮುನ್ನೆಲೆಗೆ ಬಂತು. ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾದಂತ ಪ್ರಕರಣ. ಬಹಳ ಇಂಟ್ರೆಸ್ಟಿಂಗ್ ಅಥವಾ ನಾವ್ಯಾರು ಕೂಡ ಊಹೆ ಮಾಡಲಾಗದಂತ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಪೊಲೀಸರು ಈ ಎರಡೂ ಪ್ರಕರಣದಲ್ಲೂ ಕೂಡ ಯಾರನ್ನ ಆರೋಪಿಯಾಗಿ ಪರಿಗಣಿಸಿದ್ರು ಅಂದ್ರೆ ಸಂತೋಷ್ ರಾವ್ ಎನ್ನುವಂತ ವ್ಯಕ್ತಿಯನ್ನೇ ಆರೋಪಿಯನ್ನಾಗಿ ಪರಿಗಣಿಸಿದ್ರು. ಇಲ್ಲಿವರೆಗೂ ಕೂಡ ಈ ವಿಚಾರ ಹೊರಗಡೆ ಬಂದಿರಲಿಲ್ಲ. ಆದ್ರೆ ಇದೀಗ ಆ ವಿಚಾರ ಹೊರಗಡೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಪರ ಹೋರಾಟಗಾರರಾಗಿರುವಂತ ಗಿರೀಶ್ ಮಟ್ಟಣ್ಣನವರು ಒಂದಷ್ಟು ದಾಖಲೆಯನ್ನ ಬಿಡುಗಡೆ ಮಾಡಿದ್ದಾರೆ, ಒಂದಷ್ಟು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ನಿಮ್ಮೆಲ್ರಿಗೂ ಕೂಡ ಗೊತ್ತು, ಸಂತೋಷ್ ರಾವ್ ಸೌಜನ್ಯ ಪ್ರಕರಣದಲ್ಲಿ ಆತನನ್ನೇ ಆರೋಪಿ ಅಂತ ಪರಿಗಣಿಸಲಾಗಿತ್ತು. ಆತ ಸುದೀರ್ಘ ಅವಧಿಯವರೆಗೆ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಯಿತು. ಇತ್ತೀಚೆಗಷ್ಟೇ ಕೋರ್ಟ್ನಿಂದ ತೀರ್ಪು ಕೂಡ ಬಂತು, ಆತ ನಿರಪರಾಧಿ ಅಂತ. ಅದಾದ ಬಳಿಕವೂ ಕೂಡ ಸಾಕಷ್ಟು ಚರ್ಚೆಯೆಲ್ಲವೂ ಕೂಡ ಆಗ್ತಾ ಇದೆ. ಇದೇ ಸಂತೋಷ್ ರಾವ್ನನ್ನ ಜೋಡಿ ಕೊಲೆ ಪ್ರಕರಣದಲ್ಲಿ, ಧರ್ಮಸ್ಥಳದಲ್ಲಿ ಸದ್ದು ಮಾಡಿದಂತ ಜೋಡಿ ಕೊಲೆ ಪ್ರಕರಣದಲ್ಲೂ ಕೂಡ ಆರೋಪಿಯನ್ನಾಗಿ ಪರಿಗಣಿಸಲಾಗಿತ್ತು. ಅಂದ್ರೆ ಈಗ ಎದ್ದೇಳ್ತಿರುವಂತಹ ಪ್ರಶ್ನೆ ಅಥವಾ ಸೌಜನ್ಯ ಹೋರಾಟಗಾರರ ಪ್ರಶ್ನೆ ಏನಪ್ಪಾ ಅಂದ್ರೆ, ಯಾವ್ದಾದ್ರೂ ಪ್ರಕರಣದಲ್ಲಿ ಆರೋಪಿಗಳು ಸಿಕ್ಕಿಲ್ಲ ಅಂತ ಆದಾಗ, ಅಂದ್ರೆ ನೈಜ ಆರೋಪಿಗಳು ಸಿಕ್ಕಿಲ್ಲ ಅಂತ ಆದಾಗ, ಅಥವಾ ನೈಜ ಆರೋಪಿಗಳನ್ನ ರಕ್ಷಿಸುವಂತ ಉದ್ದೇಶದಿಂದ ಈ ಸಂತೋಷ್ ರಾವ್ ಎನ್ನುವಂತ ವ್ಯಕ್ತಿಯನ್ನ ಮತ್ತೆ ಮತ್ತೆ ಬಳಸಿಕೊಳ್ಳಲಾಗ್ತಿದೆಯಾ? ಪ್ರಭಾವಿಗಳ ರಕ್ಷಣೆಯ ಉದ್ದೇಶದಿಂದ ಯಾವುದೇ ಕೊಲೆ ಆದ್ರೂ ಕೂಡ ಈ ತರನೇ ತಂದು ಮುಂದೆ ಮುಂದೆ ನಿಲ್ಲಿಸಲಾಗ್ತಿದೆಯಾ? ಇಂಥದ್ದೊಂದು ಪ್ರಶ್ನೆ ಇದೀಗ ಸಹಜವಾಗಿ ಮೂಡ್ತಾ ಇದೆ. ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ನೀಟಾಗಿ ಆಲಿಸ್ತಾ ಹೋಗಿ, ನಿಮಗೆ ಸ್ಪಷ್ಟನೆ ಸಿಗತ್ತೆ. ಅದಾದ ಬಳಿಕ ಏನು ಎತ್ತ ಅಂತ ನೀವೇ ಒಂದು ಡಿಸಿಷನ್ಗೆ ಬನ್ನಿ. ಒಂದು ವೇಳೆ ಏನು ಅಂತ ಗಮನಿಸ್ತಾ ಹೋಗೋಣ. ಮೊದಲಿಗೆ ಈ ಮಾವುತನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ, ಏನಿದು ಅಂತ.
ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 9/10/2012 ಧರ್ಮಸ್ಥಳದಲ್ಲಿ ಅತ್ಯಂತ ಭೀಕರವಾಗಿ ಸೌಜನ್ಯ ಎನ್ನುವಂತ ಹೆಣ್ಣು ಮಗಳ ಪ್ರಾಣವನ್ನ ತೆಗೆಯಲಾಗುತ್ತೆ. ಬಂಧುಗಳೇ, ನಿಮ್ಗೆ ಯಾರಿಗಾದ್ರೂ ಸೌಜನ್ಯಳ ಕೊನೆಯ ಫೋಟೋ ಸಿಕ್ಕಿದ್ರು ಒಮ್ಮೆ ಗಮನಿಸಿ. ಅದಾದ ಬಳಿಕ ಸೌಜನ್ಯ ಪರವಾಗಿ ಯಾಕೆ ವಾಯ್ಸ್ ರೈಸ್ ಮಾಡಬೇಕು, ಯಾಕೆ ನ್ಯಾಯಕ್ಕೋಸ್ಕರ ಆಗ್ರಹವನ್ನ ವ್ಯಕ್ತಪಡಿಸಬೇಕು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಅಷ್ಟರ ಮಟ್ಟಿಗೆ ಭೀಕರವಾಗಿ ಆ ಹೆಣ್ಣು ಮಗಳ ಪ್ರಾಣವನ್ನ ತೆಗೆಯಲಾಗಿತ್ತು. ಅದನ್ನ ಆ ಪರಿಸ್ಥಿತಿಯನ್ನ ನಾವು ಈ ಸಂದರ್ಭದಲ್ಲೂ ಕೂಡ ಊಹೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಬಿಡಿ. ಈ ಸೌಜನ್ಯ ಕೊಲೆ ಆಗೋಕ್ಕೂ ಮುನ್ನ ಹೆಚ್ಚು ಕಡಿಮೆ ಒಂದು 20ರಿಂದ 21 ದಿನಗಳ ಮುಂಚೆ, ಅಂದ್ರೆ 20ನೇ ತಾರೀಕು ಸೆಪ್ಟೆಂಬರ್ ತಿಂಗಳು 2012ರಲ್ಲಿ ಧರ್ಮಸ್ಥಳದ ಒಂದು ಪುರ್ಜೆಬೈಲು ಎನ್ನುವಂಥ ಭಾಗ ಇದೆ. ಆ ಭಾಗದವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲಿ ಒಂದು ಸಣ್ಣ ಮನೆಯಲ್ಲಿ ವಾಸ ಇದ್ದಂತ ನಾರಾಯಣ ಹಾಗೆ ಯಮುನಾ ಅನ್ನುವಂಥವರ ಜೋಡಿ ಕೊಲೆ ಆಗುತ್ತೆ. ಅದು ಕೂಡ ಅತ್ಯಂತ ಭೀಕರವಾದಂಥ ಕೊಲೆ. ನಾರಾಯಣ ಮುಖಕ್ಕೆ ಕಲ್ಲನ್ನು ಎತ್ತಿ ಹಾಕಿ ಸಾಯಿಸಲಾಗಿತ್ತು. ಈ ಕಡೆ ಯಮುನಾ ಅವರಿಗೂ ಕೂಡ ಅದೇ ರೀತಿಯಾಗಿ ಜಜ್ಜಿ ಕೊಲೆ ಮಾಡಲಾಗಿತ್ತು. ಯಮುನಾ ಮೇಲೆ ಅತ್ಯಾಚಾರ ನಡೆದಿದೆ ಎನ್ನುವಂಥ ಆರೋಪವೂ ಕೂಡ ಆ ಸಂದರ್ಭದಲ್ಲಿ ಕೇಳಿ ಬಂದಿತ್ತು. ಇವ್ರು ಯಾರು ನಾರಾಯಣ ಅಂತ ಗಮನಿಸ್ತಾ ಹೋಗೋದಾದ್ರೆ, ಇವರು ಕೂಡ ಧರ್ಮಸ್ಥಳದಲ್ಲಿ ಮಾವುತನಾಗಿ ಕೆಲಸವನ್ನ ಮಾಡ್ತಿದ್ದರು. ಅದಾದ ಬಳಿಕ ಆರೋಗ್ಯ ಸಮಸ್ಯೆಯ ಕಾರಣಕ್ಕಾಗಿ ಅವರು ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ. ತನ್ನ ಸಹೋದರಿಯಾಗಿರುವಂತ ಯಮುನಾ ಜೊತೆಗೆ ಒಂದು ಪುಟ್ಟ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಕೇಳಿ ಬಂದಂತ ಆರೋಪ ಏನಪ್ಪಾ ಅಂದ್ರೆ, ಆ ಜಾಗವನ್ನ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ಒಂದಷ್ಟು ಪ್ರಭಾವಿಗಳು ಇವರಿಬ್ಬರನ್ನು ಕೂಡ ಸಾಯಿಸಿ ಅದಾದ ಬಳಿಕ ಜಾಗ ವಶಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಯತ್ನ ಮಾಡಿದ್ರು ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಕೇವಲ ಆರೋಪ ಮಾತ್ರ ಅಲ್ಲ, ಕೊಲೆಯಾದಂತ ನಾರಾಯಣ ಮಾವುತ್ ಅವರ ಪತ್ನಿ ಕೂಡ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೊಟ್ಟಿದ್ರು. ಪ್ರಭಾವಿ ವ್ಯಕ್ತಿಗಳು ಜಾಗಕ್ಕೋಸ್ಕರ ಹೊಂಚು ಹಾಕಿದ್ರು, ಈ ಹಿಂದೆಯೇ ಬಂದು ಬೆದರಿಸಿ ಹೋಗಿದ್ರು, ಈ ಜಾಗವನ್ನ ಖಾಲಿ ಮಾಡಿ ಎನ್ನುವ ರೀತಿಯಲ್ಲಿ ನಮಗೆ ಸೂಚನೆಯನ್ನ ಕೊಟ್ಟಿದ್ರು. ಇದೀಗ ಅವರೇ ಜಾಗವನ್ನ ವಶಪಡಿಸಿಕೊಳ್ಳುವಂತ ಉದ್ದೇಶದಿಂದ ಇಂಥದ್ದೊಂದು ಘೋರ ಕೃತ್ಯವನ್ನ ಎಸಗಿದ್ದಾರೆ ಎನ್ನುವ ರೀತಿಯಲ್ಲಿ ಆಗಿನ ಎಸ್ಪಿಗೆ ದೂರನ್ನು ಕೂಡ ಕೊಟ್ಟಿದ್ರು. ನಾವಿಲ್ಲಿ ಗಮನಿಸಬೇಕಾಗಿರುವಂತ ಸಂಗತಿ ಇದು. ಆ ಜಾಗದಲ್ಲಿ ಈಗ ಏನಾಗಿದೆ ಅಂದ್ರೆ, ನೀವು ಅಲ್ಲಿ ಹೋದಂತವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಒಂದು ದೊಡ್ಡದಾಗಿರುವಂತ ಹೋಟೆಲ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಅಂದ್ರೆ ಕೊಲೆಯಾದಂತ ನಾರಾಯಣ ಮಾವುತ ಮತ್ತು ಯಮುನಾ ವಾಸವಿದ್ದಂತ ಆ ಜಾಗದಲ್ಲಿ ದೊಡ್ಡದಾಗಿರುವಂತ ಹೋಟೆಲ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಈ ಜಾಗ ಯಾರಿಗೆ ಸೇರಿದ್ದು ಅಂದ್ರೆ ನಾರಾಯಣ ಮಾವುತ ಅವರಿಗೆ ಸೇರಿದಂತಹ ಜಾಗ ಅದು. ಆದ್ರೆ ಈಗ ಆ ಜಾಗ ಯಾರ ವಶದಲ್ಲಿ ಇದೆಯೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಂಥದೊಂದು ಘಟನೆ ಆಗಿತ್ತು. ಘಟನೆ ಆದ್ಮೇಲೆ ದೂರು ಕೂಡ ದಾಖಲಾಗತ್ತೆ. ದೂರು ದಾಖಲಾದ ನಂತರ ಪೊಲೀಸರು ಕೂಡ ತನಿಖೆಯನ್ನ ಆರಂಭಿಸ್ತಾರೆ. ಹೆಚ್ಚು ಕಡಿಮೆ ಒಂದು 2015-16 ಆ ಸಂದರ್ಭದಲ್ಲಿ ಸಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಆರೋಪಿಗಳು ಕೂಡ ಸಿಕ್ಕಿಲ್ಲ ಎನ್ನುವ ರೀತಿಯಲ್ಲಿ ಪ್ರಕರಣವನ್ನ ಕೈ ಬಿಟ್ಟು ಬಿಡ್ತಾರೆ. ಹೆಚ್ಚು ಕಡಿಮೆ 11ರಿಂದ 12 ವರ್ಷ ಆದ್ರೂ ಕೂಡ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತಾರ್ಕಿಕ ಅಂತ್ಯಕ್ಕೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅಂದ್ರೆ ಅವ್ರನ್ನ ಕೊಲೆ ಮಾಡಿದ್ ಯಾರು, ಯಾರು ಈ ಕೃತ್ಯವನ್ನ ಎಸಗಿದ್ರು ಗೊತ್ತೇ ಆಗಿಲ್ಲ. ನೋಡಿ ಎಂಥ ದುರಂತ ಅಂತ. ಧರ್ಮಸ್ಥಳ ನಡೆದಂತ ಎರಡು ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೂ ಕೂಡ ನೈಜ ಆರೋಪಿಗಳನ್ನ ಪತ್ತೆ ಹಚ್ಚೋದಿಕ್ಕೆ ಪೊಲೀಸರಿಗೆ ಸಾಧ್ಯವೇ ಆಗಿಲ್ಲ. ಎಂತಹ ದುರಂತದ ಸಂಗತಿ ಅಂತ. ಟೆಕ್ನಾಲಜಿ ಯಾವ ಲೆವೆಲಿಗೆ ಇಂಪ್ರೂವ್ ಆಗಿದೆ, ಏನೇನೋ ಹೇಳ್ತೀವಿ ನಾವು, ಯಾವ ಹಂತಕ್ಕೆ ಹೋಗಿದ್ದೀವಿ ನೋಡಿ, ಚಂದ್ರನನ್ನ ಮುಟ್ಟುವ ಹಂತಕ್ಕೆ ಹೋಗಿದ್ದೇವೆ ಅಂತ ಹೇಳಿ. ಆದರೆ ಧರ್ಮಸ್ಥಳದಲ್ಲಿ ನಡೆದಂಥ ಬಹಳ ಇಡೀ ಜಗತ್ತಿನಾದ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂಥ ಕ್ಷೇತ್ರ ಧರ್ಮಸ್ಥಳ. ಅದೇ ಧರ್ಮಸ್ಥಳ ನಡೆದಿರುವಂಥ ಎರಡು ಭೀಕರ ಕೊಲೆಗೆ ಸಂಬಂಧಪಟ್ಟ ಹಾಗೆ ನೈಜ ಆರೋಪಿಗಳನ್ನ ಈ ಕ್ಷಣಕ್ಕೂ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗಿಲ್ಲ. ಓಕೆ, ಇದು ಆಗಿರುವಂಥ ಬೆಳವಣಿಗೆ ಈ ಜೋಡಿ ಕೊಲೆಗೆ ಸಂಬಂಧಪಟ್ಟ ಹಾಗೆ. ಇಲ್ಲಿವರೆಗೂ ಕೂಡ ಪೊಲೀಸರು ಯಾರನ್ನ ಅದರಲ್ಲಿ ಆರೋಪಿಗಳನ್ನ ಪರಿಗಣಿಸಿದ್ರು, ಏನ್ ವಿಚಾರಣೆ ನಡೆಸಿದ್ರು, ಅದ್ಯಾವುದು ಕೂಡ ಗೊತ್ತಾಗಿರ್ಲಿಲ್ಲ. ಇತ್ತೀಚೆಗೆ ಹೋರಾಟಗಾರರಾಗಿರುವಂಥ ಗಿರೀಶ್ ಮಟ್ಟಣ್ಣನವರು ಆ ಸಿ ವರದಿಯ ದೃಢೀಕೃತ ದಾಖಲೆಯನ್ನ ಪಡೆದುಕೊಂಡಿದ್ದಾರೆ. ಆ ದಾಖಲೆಯ ಕಂಪ್ಲೀಟ್ ಕಾಪಿ ಏನಿದೆ ಅದನ್ನು ಕೂಡ ಇದೀಗ ಸಾರ್ವಜನಿಕವಾಗಿ ಬಿಡುಗಡೆಗೊಳಿಸಿದ್ದಾರೆ. ಅದರಲ್ಲಿ ಒಂದಷ್ಟು ಸ್ಫೋಟಕವಾದಂಥ ವಿವರ ಇದೆ. ಅದೇನಪ್ಪಾ ಅಂದ್ರೆ, ಈ ಎರಡೂ ಪ್ರಕರಣದಲ್ಲೂ ಕೂಡ ಪ್ರಭಾರಿ ತನಿಖಾಧಿಕಾರಿಯಾಗಿದ್ದಿದ್ದು PSI ಆಗಿರುವಂತ ಯೋಗೀಶ್. ಈ ಯೋಗೀಶ್ ಏನ್ ಮಾಡಿದ್ದಾರೆ ಅಂದ್ರೆ, ಎರಡೂ ಪ್ರಕರಣದಲ್ಲೂ ಕೂಡ ಸಂತೋಷ್ ರಾವ್ನೇ ಆರೋಪಿ ಅಂತ ಪರಿಗಣಿಸಿ ಬಿಟ್ಟಿದ್ದಾರೆ. ನಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಸೌಜನ್ಯ ಕೇಸ್ನಲ್ಲಿ ಸಂತೋಷ್ ರಾವ್ನನ್ನ ಆರೋಪಿಯಾಗಿ ಪರಿಗಣಿಸಿದ್ರು ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ, ಇಡೀ ರಾಜ್ಯಾದ್ಯಂತ ಸದ್ದು ಮಾಡಿದಂತ ವಿಚಾರ. ಆದರೆ ಈ ಜೋಡಿ ಕೊಲೆಯಲ್ಲೂ ಕೂಡ ಆತನನ್ನೇ ಆರೋಪಿಯಾಗಿ ಪರಿಗಣಿಸಲಾಗಿತ್ತು. PSI Yogish ಅವರ ಇದರ ಪ್ರಕಾರ, ಅಂದ್ರೆ ಅವರ ತನಿಖೆಯ ಪ್ರಕಾರವಾಗಿ ಈ ಸಂತೋಷ್ ರಾವ್ನೇ ಮಾನಸಿಕ ಅಸ್ವಸ್ಥನ ರೀತಿಯಲ್ಲಿ ಓಡಾಡ್ತಾ ಇದ್ದಂತೆ, ಆತ ಮನೆಗೆ ಬಂದಂತೆ, ಯಮುನಾ ಮೇಲೆ ಅತ್ಯಾಚಾರವನ್ನ ನಡೆಸಿದಂತೆ, ಅದಾದ ಬಳಿಕ ಈ ಭೀಕರವಾದಂಥ ಕೊಲೆಯನ್ನ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿ ಬಿಟ್ಟನಂತೆ. ಈ ರೀತಿಯಾಗಿ ಆರೋಪವನ್ನು ಹೊರಿಸಿದ್ದು ಮಾತ್ರವಲ್ಲದೆ 18/10/2012ಕ್ಕೆ ಬೆಳ್ತಂಗಡಿ ನ್ಯಾಯಾಲಯದ ಮುಂದೆಯೂ ಕೂಡ ಹಾಜರುಪಡಿಸಿದ್ದಾರೆ. ಈತನ ರಕ್ತದ ಮಾದರಿಯನ್ನು ಕೂಡ ಸಂಗ್ರಹಿಸಿದ್ದಾರೆ, DNA ಪರೀಕ್ಷೆಯನ್ನ ಮಾಡಬೇಕು ಅಂತ ಹೇಳಿ. ಅದೇ ಪ್ರಕಾರವಾಗಿ DNA ಪರೀಕ್ಷೆಯನ್ನು ಕೂಡ ಮಾಡಿದ್ದಾರೆ. DNA ಪರೀಕ್ಷೆಯ ವರದಿಯೂ ಕೂಡ ಬಂದಿದೆ. ಆ ವರದಿಯ ಪ್ರಕಾರ ಸಂತೋಷ್ ರಾವ್ಗೆ ಈ ಪ್ರಕರಣಕ್ಕೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ ಅಂತ ಹೇಳಿ, ಈ ಕಾರಣಕ್ಕಾಗಿ 2015ರಲ್ಲಿ ಸಂತೋಷ್ ರಾವ್ಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಸಂತೋಷ್ ರಾವ್ ಹೆಸರನ್ನ ಕೈ ಬಿಡಲಾಗಿದೆ. ಆದರೆ ಈ ಮಾವುತನ ಕುಟುಂಬದವರು, ಕೊಲೆಯಾದಂಥ ಮಾವುತನ ಕುಟುಂಬದವರು ಯಾವ ಪ್ರಭಾವಿಗಳ ವಿರುದ್ಧ ದೂರನ್ನ ಕೊಟ್ಟಿದ್ರೋ ಆ ಪ್ರಭಾವಿಗಳ ರಕ್ತದ ಮಾದರಿ ಪರೀಕ್ಷೆ ಆಗಿಲ್ಲ, DNA ಪರೀಕ್ಷೆ ಆಗಿಲ್ಲ, ಸರಿಯಾದ ರೀತಿಯಲ್ಲಿ ವಿಚಾರಣೆಯೂ ಕೂಡ ಆಗಿಲ್ಲ ಎನ್ನುವಂಥ ಸಂಗತಿ ಇದೀಗ ಬಟಾ ಬಯಲಾಗಿರುವಂತಹ ವಿಚಾರ. ಹಾಗೆ ಇಲ್ಲಿ ಎಷ್ಟರ ಮಟ್ಟಿಗೆ PSI Yogesh ಗೊಂದಲದಲ್ಲಿ ಇದ್ರು, ತನಿಖಾಧಿಕಾರಿ ಗೊಂದಲದಲ್ಲಿ ಇದ್ರು ಅಥವಾ ಗೊಂದಲ ಸೃಷ್ಟಿಸುವಂತ ಕೆಲಸವನ್ನು ಮಾಡಿದ್ದಾರೆ ಅಂದ್ರೆ, ಈ ಮಾವುತನ ಕೊಲೆ ಪ್ರಕರಣಕ್ಕೆ ಸಂತೋಷ್ ರಾವ್ನನ್ನ ಆರೋಪಿಯಾಗಿ ಪರಿಗಣಿಸುವ ಸಂದರ್ಭದಲ್ಲಿ ಅವರ ವಾದ ಏನಪ್ಪಾ ಅಂದ್ರೆ, ಆತ ಆಗ್ಲೇ ಧರ್ಮಸ್ಥಳಕ್ಕೆ ಬಂದಿದ್ದ ಅಂತ ಹೇಳಿ. ಅದೇ ಸೌಜನ್ಯ ಕೇಸ್ನ ತನಿಖೆಗೆ ಸಂಬಂಧಪಟ್ಟ ಹಾಗೆ ಅವ್ರು ಕೊಡುವಂತ ಕ್ಲಾರಿಟಿ ಏನಪ್ಪಾ ಅಂದ್ರೆ, ಹಿಂದಿನ ದಿನವಷ್ಟೇ ಆತ ಕುಕ್ಕೆ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳಕ್ಕೆ ಬಂದಿದ್ದ, ಶೃಂಗೇರಿಯ ಶಾರದಾ ಹೋಟೆಲ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದ, ಅದಾದ ಬಳಿಕ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದ, ಈ ಸೌಜನ್ಯ ಕೊಲೆ ಆಗುವ ಹಿಂದಿನ ದಿನವಷ್ಟೇ ಧರ್ಮಸ್ಥಳಕ್ಕೆ ಬಂದಿದ್ದ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲಿ ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೇಳ್ತಾರೆ. ಅದೇ ಮಾವುತನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ವಾದ ಅಥವಾ ಅವರ ತನಿಖೆಯಲ್ಲಿ ಕಂಡುಕೊಂಡಂತ ವಿಚಾರ ಏನಪ್ಪಾ ಅಂದ್ರೆ, ಸಂತೋಷ್ ರಾವ್ ಮೊದಲೇ ಧರ್ಮಸ್ಥಳಕ್ಕೆ ಬಂದಿದ್ದಂತೆ, ಮಾನಸಿಕ ಅಸ್ವಸ್ಥನ ರೀತಿಯಲ್ಲಿ ಓಡಾಡ್ಕೊಂಡಿದ್ದಂತೆ, ಅದಾದ ಬಳಿಕ ಈ ಜೋಡಿ ಕೊಲೆಯನ್ನ ಮಾಡಿದ್ದಾನೆ ಎನ್ನುವ ರೀತಿಯಲ್ಲಿ ಅವರ ಆರೋಪವನ್ನ ಹೊರಿಸ್ತಾ ಇದ್ದಾರೆ. ಈ ಗೊಂದಲ ಇದೀಗ ನಾನಾ ರೀತಿಯಾದಂಥ ಅನುಮಾನವನ್ನ ಹುಟ್ಟು ಹಾಕ್ತಾ ಇದೆ, ನಾನಾ ರೀತಿಯಾದಂಥ ಪ್ರಶ್ನೆ ಎದ್ದೇಳುವ ರೀತಿಯಲ್ಲಿ ಮಾಡ್ತಾ ಇದೆ. ಪ್ರಮುಖವಾಗಿ ಇಲ್ಲಿ ಎಲ್ರಿಗೂ ಕೂಡ ಅನುಮಾನ ಬರುವಂತ ವಿಚಾರ ಅಂದ್ರೆ, ನೈಜ ಆರೋಪಿಗಳನ್ನ, ಪ್ರಭಾವಿಗಳನ್ನ ರಕ್ಷಣೆ ಮಾಡುವಂತ ಉದ್ದೇಶದಿಂದ ಮತ್ತೆ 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 ಈ ಸಂತೋಷ್ ರಾವ್ನನ್ನ ಹಾಗಾದ್ರೆ ಬಳಸಿಕೊಳ್ಳಲಾಗ್ತಿದೆಯಾ? ಪೊಲೀಸರಲ್ಲಿ ಯಾಕೆ ಈ ಗೊಂದಲ? ಒಂದು ಕಡೆಯಿಂದ ಹೇಳ್ತಾರೆ ಇಲ್ಲ ಆತ ಮೊದಲೇ ಬಂದಿದ್ದ ಅಂತ ಹೇಳಿ, ಆದ್ರೆ ಇಲ್ಲಿ ಹೇಳ್ತಾರೆ ಇಲ್ಲ ಹಿಂದಿನ ಬಂದಿದ್ದ ಅಂತ ಹೇಳಿ. ಹಾಗಾದ್ರೆ ಉದ್ದೇಶಪೂರ್ವಕವಾಗಿ ಈ ಸಂತೋಷ್ ರಾವ್ ಎನ್ನುವಂತಹ ವ್ಯಕ್ತಿಯನ್ನ ಸಿಲುಕಿಸುವಂತ ಪ್ರಯತ್ನ, ನೈಜ ಆರೋಪಿಗಳನ್ನ ರಕ್ಷಿಸುವಂತ ಪ್ರಯತ್ನ ಆಗ್ತಾ ಇದೆ. ಸಂತೋಷ್ ರಾವ್ ಬದಲಾಗಿ ಇನ್ಯಾರನ್ನಾದ್ರೂ ಇಲ್ಲಿ ಆರೋಪಿ ಅಂತ ಹೇಳಿ ಪರಿಗಣಿಸುವಂತ ಕೆಲಸವನ್ನ ಮಾಡಿದ್ರೆ ಅಥವಾ ಸಿಲುಕಿಸುವಂತ ಕೆಲಸವನ್ನ ಮಾಡಿದ್ರೆ ಅವರು ಬೇರೆ ಬೇರೆ ರೀತಿಯಲ್ಲಿ ಬಚಾವಾಗುವಂತ ಪ್ರಯತ್ನ ಪಡಬಹುದು, ಕಾನೂನು ಹೋರಾಟವನ್ನ ಮಾಡಬಹುದು. ಆದ್ರೆ ಸಂತೋಷ್ ರಾವ್ ಸ್ವಲ್ಪ ಮಟ್ಟಿಗೆ ಮಾನಸಿಕವಾದಂತಹ ಸಮಸ್ಯೆಯಿಂದ ಬಳಲ್ತಿರುವಂತಹ ಕಾರಣಕ್ಕಾಗಿ ಈ ಸಂತೋಷ್ ರಾವ್ನ ನಾವು ಯಾವ ರೀತಿ ಬೇಕಾದ್ರೂ ಬಳಸ್ಕೊಳ್ಳಬಹುದು ಎನ್ನುವಂತ ನಿಲುವಿಗೆ ಇವರೆಲ್ಲರೂ ಕೂಡ ಬಂದು ಬಿಟ್ರಾ? ಇದರ ಹಿಂದೆ ದೊಡ್ಡದಾಗಿರುವಂತಹ ಸಂಚು ಅಡಗಿದೆಯಾ? ಎಲ್ಲ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಒಟ್ಟಾರೆಯಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಲೇಬೇಕಾಗತ್ತೆ, ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗಲೇಬೇಕಾಗತ್ತೆ. ಯಾಕೆ ನೋಡ್ತಾ ಇದ್ರೆ ಇದು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ತಾ ಇದೆ, ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಂದು ವೇಳೆ ಇದೀಗ ನಿಮ್ಮ ಮುಂದೆ ಈ ವಿಚಾರವನ್ನು ಇಟ್ಟಿದ್ದೇನೆ, ನೀವು ಡಿಸೈಡ್ ಮಾಡಿ ಏನಂತೀರಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.